ಬಡವರ ಜೀವನದ ಜೊತೆ ಆಟ ಆಡಬೇಡಿ.
Affordable housing scheme under government ಕಡೆಯಿಂದ ಮೂರು ಸಾವಿರ ಮನೆಗಳನ್ನು ಗೋವಿಂದಪುರದಲ್ಲಿ ಕಟ್ತಾ ಇದ್ದೀವಿ ಹಂತ ಹಂತವಾಗಿ. ಅದರಲ್ಲಿ ಈಗಾಗಲೇ ಆರುನೂರ ಇಪ್ಪತ್ನಾಲ್ಕು ಮನೆಗಳಿಗೆ ನಾವು ರೆಡಿ ಆಗಿದ್ದಾವೆ, ಕೀ ಕೂಡ ಕೊಟ್ಟಿದ್ದೀವಿ. ಈ ಆರುನೂರ ಇಪ್ಪತ್ನಾಲ್ಕು ಜನರಲ್ಲಿ ಬರೀ ನೂರ ಐವತ್ತು ಜನ ಅಷ್ಟೇ ಆಕ್ಯುಪೈ ಮಾಡಿದ್ದಾರೆ, ಬಾಕಿ ಜನ ಆಕ್ಯುಪೈ ಮಾಡಿಲ್ಲ. ಅದಕ್ಕೆ ಅದೇನು ಒಂದೊಂದು ಮನೆಗಳಿಗೂ ಕೂಡ ಸಬ್ಸಿಡಿ ಸಬ್ಸಿಡಿಯಲ್ಲಿ ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಫಲಾನುಭವಿಗಳು ಫಲಾನುಭವಿಗಳು ಕಟ್ಟಬೇಕಾಗುತ್ತೆ ನಿಮಿಷ ಫಲಾನುಭವಿಗಳು ಕಟ್ಟಬೇಕಾಗುತ್ತೆ. ಈಗಾಗಲೇ ಕೆಲವೊಬ್ರು ಯಾರ್ಯಾರು ದುಡ್ಡು ಕಟ್ಟಿದಾರಲ್ವಾ ಅವ್ರಿಗೆ ಕೀ ಕೊಡಬೇಕಿರುತ್ತೆ. ಆದರೆ ಅಲ್ಲಿ ಅಲ್ಲಿ ನೀರಿನ ನೀರಿಂದು ಪ್ರಾಬ್ಲಮ್ ಇದೆ, ಯಾಕಂದರೆ ಅದು ಕಾರ್ಪೊರೇಷನ್ ಬೌಂಡ್ರಿಯಲ್ಲಿ ಇಲ್ಲ. ಅದಕ್ಕೆ ನಾವೇ ಮೂರು ಬೋರ್ಗಳನ್ನ ಹಾಕಿದ್ದೀವಿ. ಹಾಗೂ ಕರ್ನಾಟಕ ರೂರಲ್ ವಾಟರ್ ಸಪ್ಲೈಗೆ ಐದು ಕೋಟಿ ರೂಪಾಯಿ ನಮ್ಮ ಪಾಲಿಕೆ ಹಣನೇ ಕೊಟ್ಟಿದ್ದೀವಿ, ಅದು ಕೆಲಸ ನಡೀತಾ ಇದೆ. ಅದಲ್ಲದೆ ಇಲೆಕ್ಟ್ರಿಸಿಟಿ ಕನೆಕ್ಷನ್ನು ಹದಿಮೂರುವರೆ ಕೋಟಿ ರೂಪಾಯಿ ಇಲೆಕ್ಟ್ರಿಸಿಟಿ ಕನೆಕ್ಷನ್ಗೆ ಬೇಕು. ಆಳ್ಕೊಳ ಸ್ಟೇಷನ್ನಿಂದ ಅಂಡರ್ಗ್ರೌಂಡ್ ಹೋಗಿ ಗೋವಿಂದಾಪುರಕ್ಕೆ ನಾವು ಇಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಡಬೇಕಾಗುತ್ತೆ. ಈಗಾಗಲೇ ಮೂರು ಟ್ರಾನ್ಸ್ಫಾರ್ಮರು ಮೆಸ್ಕಾಮ್ದವ್ರು ಕೊಟ್ಟಿದ್ದಾರೆ, ಮತ್ತೆ ಹೆಚ್ಚಿಗೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಪರ್ಮನೆಂಟ್ ಕನೆಕ್ಷನ್ನೇ ತಗೋಬೇಕು. ಈಗ ಆ ಮೂರುವರೆ ಕೋಟಿ ಹದಿಮೂರುವರೆ ಕೋಟಿಯಲ್ಲಿ ನಾವೀಗಾಗಲೇ ಹೋದ ವಾರನೇ ಪಾಲಿಕೆ ಹಣದಿಂದನೇ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಈಗಾಗಲೇ ಮೆಸ್ಕಾಮ್ಗೆ ಕಟ್ಟಿದ್ದೀವಿ ಸರ್ವಿಸ್ ಚಾರ್ಜ್ ಅಂತ. ಇನ್ನು ಹನ್ನೆರಡು ಕೋಟಿ ಕಟ್ಟೋದಿದೆ. ಈಗಾಗಲೇ ರಾಜೀವ್ ಗಾಂಧಿ ಹೌಸಿಂಗ್ಗೆ ನಾವು ದುಡ್ಡು ರಿಲೀಸ್ ಮಾಡೋದಕ್ಕೆ ಬರ್ದಿದ್ದೀವಿ, ಸರ್ಕಾರದ ಮಟ್ಟದಲ್ಲಿದೆ. ಇನ್ನು ಸಿ ಎಂ ಅಪ್ರೂವಲ್ ಆಗಬೇಕು. ಈಗಾಗಲೇ ನಮ್ಮ ಜಿಲ್ಲಾ ಮಂತ್ರಿಗಳು ಅದನ್ನು ಫೈಲ್ ಪುಟ್ಟಪ್ ಮಾಡಿ ಪ್ರೋಸೆಸ್ ಮಾಡಿ ಅದನ್ನು ಫಾಲೋಅಪ್ ಮಾಡ್ತಾ ಇದ್ದಾರೆ. ಸೊ ಈಗ ನಾವು ಆರುನೂರ ನಲ್ವತ್ತು ಮನೆ ಏನು ಇವತ್ತು ಕೊಡೋದಿದೆ ಅಲ್ಲ, ಇವತ್ತು ಕೀ ಕೊಡೋದು ದೊಡ್ಡದಲ್ಲ, ಬಟ್ ಅವ್ರಿಗೆ ನೀರಿಂದು ಆಮೇಲೆ ಇಲೆಕ್ಟ್ರಿಸಿಟಿ ಕನೆಕ್ಷನ್ನು ಒಂದು ಮನೆಗೆ ಅತ್ಯಗತ್ಯ, ಅದನ್ನ ಕೊಡಲೇಬೇಕಾಗತ್ತೆ. ಅದಿಲ್ಲದೆ ಪಾಪ ಬಡವರಿಗೆ ನಾವು ಕೀ ಕೊಟ್ಟರೆ ಅಲ್ಲಿ ಅವ್ರು ಹೆಂಗೆ ಹೋಗಿರ್ತಾರೆ, ನೀರಿನ ಸೌಲಭ್ಯ ಇರಲ್ಲ, ಇಲೆಕ್ಟ್ರಿಸಿಟಿ ಕನೆಕ್ಷನ್ನು ಇರಲ್ಲ. ಅದಕ್ಕೆ ನಿನ್ನೆ ನನಗೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಫೋನ್ ಮಾಡಿ ಏನು ಹೇಳಿದರು, ವಸತಿ ಸಚಿವ್ರನ್ನೇ ಕರ್ಕೊಂಬರೋಣ, ಕರ್ಕೊಂಬಂದು ಇಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿ ಅವ್ರಿಗೆ ಮನದಟ್ಟು ಮಾಡೋಣ, ಮನದಟ್ಟು ಮಾಡಿ ಸರ್ಕಾರದಿಂದ ದುಡ್ಡು ರಿಲೀಸ್ ಮಾಡ್ಕೊಳ್ಳೋಣ, ಆಮೇಲೆ ಒಂದು ಸ್ವಲ್ಪ ದಿವಸ ಹೋದ್ಮೇಲೆ ಕೀ ಕೊಡಿ ಅಂತ ಹೇಳಿದ್ದಾರೆ. ಈಗಾಗಲೇ ಮನೆಗಳು ರೆಡಿನೂ ಇದೆ. ಈಗ ವಸತಿ ಸಚಿವರನ್ನ ಕರ್ಕೊಂಬರ್ತೀವಿ ಅಂತ ಹೇಳಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದ್ದಾರೆ. ಬಂದರೆ ಬಡವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಅಲ್ಲಿ ಮೂರು ಸಾವಿರ ಜನ ಯಾರ್ಯಾರು ಅಫೋರ್ಡಬಲ್ ಹೌಸಿಂಗ್ ಸ್ಕೀಮ್ ಅಂಡರ್ ಅವ್ರು ಯಾರ್ಯಾರು ಅಲ್ಲಿ ಬರ್ತಾರಲ್ಲ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಈಗ ಅಕಸ್ಮಾತ್ ನಾವು ಬೇಗ ಬೇಗ ಅಂತ ಹೇಳಿ ಕೀ ಕೊಟ್ಬಿಟ್ರೆ ಅಲ್ಲಿ ಹೋಗಿ ಅವ್ರಿಗೆ ಇರೋದಕ್ಕಾಗಲ್ಲ, ಮೂಲಭೂತ ಸೌಕರ್ಯನೂ ಸಿಗಲ್ಲ, ಕುಡಿಯೋ ನೀರು. ಈಗಾಗಲೇ ಆರ್ನೂರ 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 ನಲ್ವತ್ತು ಜನರಿಗೆ ಈಗಾಗಲೇ ನಾವು ಏಳನೇ ತಾರೀಕಂತ ಫಿಕ್ಸ್ ಮಾಡಿದ್ವಿ. ಫಸ್ಟ್ ಮೀಟಿಂಗಲ್ಲಿ ಡಿಸ್ಕಷನ್ ಆಯಿತು, ಈ ಥರ ಮೂಲಭೂತ ಸೌಕರ್ಯ ಇಲ್ಲದೆ ಕೊಟ್ಟರೆ ತೊಂದರೆ ಆಗುತ್ತೆ ಅಂತ ಹೇಳಿ. ಬಟ್ ಅಧ್ಯಕ್ಷರು ಇಲ್ಲ ಕೊಡೋಣ, ಸರ್ಕಾರದ ಮಟ್ಟದಲ್ಲಿ ಏನಿದೆ ನಾವು ಪ್ರೋಸೆಸ್ ಮಾಡೋಣ ಅಂತ ಹೇಳಿದರು. ಬಟ್ ನಿನ್ನೆ ನನಗೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಫೋನ್ ಮಾಡಿ ಏನು ಹೇಳಿದರು, ವಸತಿ ಸ ವಸತಿ ಸಚಿವ್ರನ್ನ ಕರ್ಕೊಂಬರೋಣ, ಅವ್ರಿಗೆ ಏನು ಪ್ರಾಬ್ಲಮ್ ಅಂತ ತಿಳಿಸೋಣ, ತಿಳಿಸಿ ಬೇಗ ದುಡ್ಡು ರಿಲೀಸ್ ಮಾಡಿಸ್ಕೊಂಡು ಆಮೇಲೆ ಮನೆಗಳನ್ನ ಹಂಚಿಕೆ ಮಾಡೋಣ ಅಂತ ಹೇಳಿದ್ದಾರೆ. ಒಂದು ಡೇಟು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನು ಅಧ್ಯಕ್ಷರು ಎಮ್ ಎಲ್ ಎ ಸರ್ ಜೊತೆನೂ ಮಾತಾಡಿದ್ದೀನಿ, ಎಮ್ ಎಲ್ ಅವ್ರ ಗಮನಕ್ಕೂ ಇದೆ. ಆಮೇಲೆ ಸಾರ್ವಜನಿಕರಿಗೂ ಕೂಡ ನಾವು ಎಲ್ಲರಿಗೂ ಫೋನ್ ಮುಖಾಂತರ ನಾವು ಫೋನ್ ಮಾಡಿನೂ ಹೇಳಿದ್ದೀವಿ, ಈ ಥರ ಪೋಸ್ಟ್ಪೋನ್ ಆಗಿದೆ, ನಾವು ಇನ್ನೊಂದು ದಿನಾಂಕ ತಿಳಿಸ್ತೀವಿ ಅಂತ. ನಾವು ಆಗ್ಲೇನೂ ಇಲ್ದೇನೆ ಮಾಡಿಲ್ಲ. ನಾನು ಎಮ್ ಎಲ್ ಎ ಸಾಹೇಬ್ರ ಜೊತೆ ಮಾತಾಡಿದ್ದೀನಿ, ಎಮ್ ಎಲ್ ಎ ಸಾಹೇಬ್ರ ಜೊತೆ. ಸರ್, ಒಂದು ಒಳ್ಳೆ ಉದ್ದೇಶಕ್ಕೆ ಡೇಟ್ ಕೊಟ್ಟಿದ್ದೀವಿ ಸರ್, ಒಂದು ಒಳ್ಳೆ ಉದ್ದೇಶಕ್ಕೆ ಪೋಸ್ಟ್ಪೋನ್ ಮಾಡಿರೋದು ತಮಗೆ ಉಪಯೋಗ ಆಗಲಿ ಅಂತಾನೆ ನಾವು ನಾವು ಕೂಡ ಪ್ರಯತ್ನ ಮಾಡ್ತಾ ಇರೋದು ಅಧಿಕಾರಿಗಳಾಗಿ.
ಅಲ್ಲ, ಅವರೆಲ್ಲ ಕೂಲಿ.